ಇತ್ತು ಮೂಲ 4800 ಕ್ರೋರ್ಸ್. ಅದೆಷ್ಟು ಬಹಳ ದೊಡ್ಡದು ಮುಳವಾಡಿ ಆತ್ ನೀರಾವರಿ. ಅದು ಸುಮಾರು 58 TMC ನೀರು ಬರ್ಸುವಂತ 55 TMC ನೀರು. ಆಮೇಲೆ ಇದು ನೀರು ಇದೆಲ್ಲ ಆಯ್ತು, ರೊಕ್ಕ 3600 ಕೋಟಿ ಆಯ್ತು ನಮ್ದು. 6.3 TMC ನೀರು ಅದ ಹೆಂಗ್ ಸಿಗಬೇಕು? ಎಲ್ಲೋ ಉಳಿತಾಯ ನೀರು ತಗೊಂಡ್ವಿ. ಅಲ್ಲಿ ಗೋದಾವರಿ ಪೊಲವರಂ ಬೇಸಿನಾಗಿದ್ದಂತ ನಮ್ಮ ನೀರಿನ ಉಳಿತಾಯ ತಗೊಂಡ್ವಿ. ಹಂಗಿಂಗ ಮಾಡಿ 6.3 TMC ನೀರು ಸೇರಿಸಿದ್ವಿ. ಅವ್ರು ಎಷ್ಟು ದಿವಸ ಸ್ಟ್ರೈಕ್ ಮಾಡಿದ್ರು ಗೊತ್ತದನ್ರಿ ಶಿವಪುತ್ರಪ್ಪಣ? ಯಾರು ನಿಮ್ಮ ಮಹದಾಯಿ ಸಲುವಾಗಿ ರಕ್ತಕ್ಕೆ ಬರೆದು ಕೊಡೋದಾಯ್ತಲ್ಲ ಆಯ್ತು, ಸ್ಟ್ರೈಕ್ ಮಾಡಿ ಎಲ್ಲ ಮಾಡಿ. ನೀವೇನಾರ ಮಾಡಿರನ್ನ? ಒಂದ್ ದಿವಸ ಉಪವಾಸ ಮಾಡಿರಿ? ಎಷ್ಟು ಮಾಂತೇಶ? 1000 ದಿವಸ ಅದು ಕೆರೆ ತುಂಬ ಸಲುವಾಗಿ, ಇದಕ್ಕಲ್ಲ. 1000 ದಿವಸ ಅವ್ರು ಜಾಸ್ತಿ ಜಾಸ್ತಿ ಆಗಿರ್ಬೇಕು ಮಹದಾಯಿ ಹೋರಾಟ. ನವಲ್ಗುಂದಾಗಿನ ಅವ್ರಿಗೆ ಸಿಕ್ಕಿದಟ್ಟು 3.5 TMC ನೀರು. ಏನಾರ ಮಾಡಿದೇನಪ್ಪ? ಸ್ವಲ್ಪ ಹೋರಾಟ ಮಾಡಿದ್ಯಾ? ಉಪವಾಸ ಕೂತ್ರಿ? ಅದೇನೋ ದರಿದೇವರ ಆಶೀರ್ವಾದ. ಇವತ್ತು ಏನು ನಮ್ಮ ಈ ಕನ್ನಮಡಿ ಗ್ರಾಮದ ತುದಿ, ಇದು ಗುಡ್ಡದ ತುದಿ, ಆ ದರಿದೇವರ ಪಾದಕ್ಕೆ ನೀರನ್ನು ಅರ್ಪಣೆ ಮಾಡುವಂತ ಕೆಲಸ ಮಾಡಿದ್ವಿ. ನಾನು ಪುಣ್ಯ ಅಂತ ಹೇಳ್ತೇನೆ. ಆಮೇಲೆ ಆಯ್ತಪ್ಪ, ನೀರಾದ್ಮ್ಯಾಗ ಕರೆಂಟ್ ಬೇಕಲ್ಲ. ಇವತ್ತು ಲೋಡ್ ಎಷ್ಟಾಗೈತಿ? ನಮ್ಮ ಪಾಪ ಗೋಟ್ಯಾಳ ಇದ್ರ ಬಾ ಚಂದ ಹೇಳ್ತಿದ್ರಲ್ಲ, ಲೋಡ್ ಎಷ್ಟಾಗೈತೆ ಅಂದ್ರ ನೀವು ಅರಿವು ಮಾಡಕ್ ಸಾಧ್ಯ ಇಲ್ಲ. ನ್ಯೂಸ್ ಕರೆಂಟ್ ಇದ್ದಾಗ ನೀರಿದ್ದಾಗ ಕರೆಂಟ್ ಇರ್ತಿರ್ಲಿಲ್ಲ ಅಂತ. ಹಂಗೆ ಐತಲ್ಲ ಬಾಳೆ ಬದಲು. ನೀರಿದ್ದಾಗ ಕರೆಂಟ್ ಇರ್ತಿರ್ಲಿಲ್ಲ, ಕರೆಂಟ್ ಇದ್ದಾಗ ನೀರ್ ಇರ್ತಿರ್ಲಿಲ್ಲ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾವು ವಿಜಯಪುರ ನಮ್ಮ ಜಿಲ್ಲೆದು 1947 ಸ್ವಾತಂತ್ರ್ಯ ಸಿಕ್ಕ ನಡೆದ 2014ರವರೆಗೆ ಒಟ್ಟು 27 ದಿವಸ ಸ್ಟೇಷನ್ಗಳಿತ್ತು. 2120 MVA transfer capacity ಇತ್ತು. 14ರಿಂದ 24 ತನಕ ಈ 10 ವರ್ಷನಾಗ 34 220 ಮತ್ತು 110 KV station ಮಾಡಿದೀವಿ. 1040 MVA ಕೆಪಾಸಿಟಿನ ಹೊಸ ಬಳಕೆಗೆ ನಾವು ತಂದು ಕೊಟ್ಟಿದ್ವಿ. ಒಟ್ಟು 61 220 ಮತ್ತು 110 KV station ಮಾಡುವ ಮೂಲಕ 3160 MVA capacity ಮಾಡಿದೀವಿ.
2005ರವರೆಗೆ ತಿಕೋಟ, ಮಮದಾಪುರ, ಶಿರ್ಬೂರು, ಅದು ನಾನೇ ಮಾಡಿದ್ದೆ ಶಿರ್ಬೂರು. ನಾನು ನಮ್ಮ ಬಸವರಾಜ್ ಪಾಟೀಲ್ ಹುಮನಾಬಾದ, ನಮ್ಮ ಆಮೇಲೆ ಇವರಿದ್ರು ಯಾರು ವೀರ್ಕುಮಾರ್ ಪಾಟೀಲ್. ಅವಾಗ ಶಿರ್ಬೂರ್ದು ಕೂಡ ನಾನೇ ಅವಾಗ ಶುಗರ್ ಸಕ್ಕರೆ sugar factory, Nandi sugar factory ಸಲುವಾಗಿ ಮಾಡಿಸಿದ ಅವಾಗ. ತಿಕೋಟ ಒಟ್ಟು 310 KV station ಇದು. ಇವತ್ತು ಬಬಲೇಶ್ವರ, ತರ್ವಿ, ಟಕ್ಕಳ್ಕಿ, ದೇವರಗುನ್ನೂರ, ಕಂಬಾಗಿ, ಹೊನವಾಡ, ಬೆಡುಬಿ, ಕನ್ನಮಡಿ, ಕಾಕಂಡಿ, ನಿಡೋಣಿ, ಇದಲ್ಲದೆ ಈಗ ಮತ್ತೀಗ ಗೋಣಸ್ಗಿ, ಇಟ್ಟಂಗಿ 220 KV station, ಆಮೇಲೆ ಸಾರವಾಡ ಒಂದು ಸಾರವಾಡ, ಆಮೇಲೆ ಆ ಕಡೆ ಹೆಬ್ಬಾಳಟ್ಟಿ, ಕಾರಜೋಳ, ತಾಜ್ಪುರ, ಇಟ್ಟೆಲ್ಲ ಸ್ಟೇಷನ್ ಮತ್ತೀಗ ಬರು. ಅಂದ್ರೆ ನಿಮ್ಗ ಇನ್ಮೇಲೆ ನೀರಿಗೆ ಎಷ್ಟು ನಾವು ನೋಡಿ ನಮಗೆಲ್ಲಾರು ನೀವು ಹೇಳ್ತೀರಿ, ಜಲಕ್ರಾಂತಿ ಮಾಡಿದೀವು, ವಿದ್ಯುತ್ ಶಕ್ತಿನೂ ಕ್ರಾಂತಿ ಮಾಡಿದೀವಿ, ಇಂಧನ ಕ್ರಾಂತಿನೂ ಅಷ್ಟೇ ಆಗ್ಯದ. ಎಷ್ಟು ಸ್ಟೇಷನ್ ಆಗಲೇ ಹೇಳಿದ್ರಲ್ಲ ನಿಮ್ಮ ಪವಾರ್ ಅವರು, ಒಂದು ಜಿಲ್ಲೆಗೆ ಎಷ್ಟು ರೀ? 300, ಕೆಲವೊಂದು ಜಿಲ್ಲೆಗೆ 310 KV MVA capacity ಇಲ್ಲ. KV ಏನು MVA capacity. ನಮ್ ಒಂದು ಜಿಲ್ಲೆಗೆ ಇರುವಂತದ್ದು 300 ಪ್ಲಸ್ ಏನು MVA ಅದಲ್ಲ, ಅದಿರ್ಬೇಕಾಗಿದ್ದು ನಮ್ಮ ಒಂದು ಮತಕ್ಷೇತ್ರಕ್ಕೆ ಅದು ತುಂಬ ಮಾಡಿದೀವಿ. ನಿಮ್ಮ ನನಗೆ ಓಟ್ ಹಾಕಿರಿ, ಆಶೀರ್ವಾದ ಮಾಡಿದ್ರಿ, ಇದೆಲ್ಲರಿಗಿಂತ ಹೆಚ್ಚಿಗೆ ದರಿದೇವ್ರ ಆಶೀರ್ವಾದ ನನ್ನ ಮ್ಯಾಗ ಐತಿ. 4 ಓಟ್ ಕಡಿಮೆ ಆದ್ರೂ ದರಿದೇವ್ರು ನಮ್ಮನ್ನ ಆರಿಸಿ ಕಳಿಸಿ ಬಿಡ್ತಾನ. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ದರಿದೇವ್ರ ಆಶೀರ್ವಾದ, ದರಿದೇವ್ರ ಮುಂದೆ ನಿಮ್ದು ನಡೆಯೋದಿಲ್ಲ ಅದು. ದರಿದೇವ್ರು ಒಪ್ಕೊಂಡಿದ್ದಾನೆ, MB Patil ಕೆಲಸ ಮಾಡಿ ಏನಪ್ಪ ಅವ್ನಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ. ಹೌದಾ ಇಲ್ಲೋ? ಇನ್ನು ಮನುಷ್ಯರೇ ಅದಕ್ಕತ್ತ ನಮ್ಗೆ ಅದೇನೇ ಇರಲಿ.
ಏ ಸೌಂಡ್ ಕಮ್ಮಿ ಮಾಡೋದು ಅದು
ಅದಕ್ಕೆ ನಾನು ಹೇಳ್ತಿರಲ್ಲ, ದರಿದೇವ್ರ ಆಶೀರ್ವಾದ. ತುದ್ಯಾಗ ನೀರು ಬರ್ಬೇಕಂದ್ರೆ, ಅವ್ನ ಪಾದಕ್ಕೆ ನೀರು ಬರ್ಬೇಕಂದ್ರೆ ದರಿದೇವ್ರ ಆಶೀರ್ವಾದ ಆಗೈತಲ್ಲ. ಮತ್ತೆ ದರಿದೇವ್ರು ನನಗೆ ಆಶೀರ್ವಾದ ಮಾಡಂಗಿಲ್ಲ.
ಆದ್ರೆ ಒಂದು ದುಃಖ ಅನಿಸ್ತದೆ, ಇಲ್ಲ ಅನ್ನೋದಿಲ್ಲ. ಎಲ್ಲಾರು ಮಾತಾಡೋದು ಹೇಳಿದ್ರು, ಶಂಕರ್ಗೌಡನು ಹೇಳಿದ್ರು, ಔಟಿನೂ ಹೇಳಿದ್ರು, ಬಾಬುಗೌಡ ಸ್ವಲ್ಪ ಹೇಳಂಗಿಲ್ಲ, ನಾ ಸುಮ್ಮ ಗಪ್ಪಿರ್ತಾನ ಅವನು. ಕಂಡಾಪಟ್ಟಿ ಎಷ್ಟು ಎಕರೆಪ್ಪ ನಿಂದು? ಹಾ, 200 ಎಕರೆ. ಮೊದಲು ಎಟ್ಟಿತ್ತು ಕಿಮ್ಮತ್ತದು? ನೀರಾವರಿ ಆಗೋಕ್ಕಿಂತ ಮೊದಲು ಕಿಮ್ಮತ್ತು ಎಟ್ಟಿತ್ತದು? ಹಾ, 50,000. ಈಗ ಎಟ್ಟದು? ಮತ್ತೆ ಅರ್ಧ ಕೊಡು ನನಗೆ ಮಂಗಂದ್ರೆ. ನಾ ಏನಿಂದ ಅರ್ಧ ತಗೊಳಂಗಿಲ್ಲ, ಆದ್ರೆ ಹೇಳ್ತೇನೆ, ಮೊದಲು ಭೂಮಿ ಕಿಮ್ಮತ್ತು ಎಟ್ಟಿತ್ತಪ್ಪ? ಕನ್ನಡ ನನ್ನ ಕನ್ಸು 50,000ಕ್ಕಿಂತ ಜಾಸ್ತಿ ಇರಲಿಲ್ಲ. 20,000, 30,000, 50,000. ಇವತ್ತು ಎಟ್ಟಾಗ್ಯದ್ರಿ ಭೂಮಿ ಕಿಮ್ಮತ್ತ? 15 ಲಕ್ಷ, 20 ಲಕ್ಷ, 25 ಲಕ್ಷ ಆಗೈತೇನು? ಹೆಂಗಾಯ್ತದು? ಏನ್ ಸುಮ್ಮನ ಆತ ಹೆಂಗ? ಆ ಬಕ್ಷಿ ನೀರು ಬಂದೈತ ಆಯ್ತಲ್ಲ, ಸಿದ್ದೇಶ್ವರಪ್ಪಗಳ ಒಂದು ಬಕ್ಷಿ ನೀರು ಬಂದದ ಅಂತ ಹೇಳಿ ದಿವಸ 15, 20 ಲಕ್ಷ, 30 ಲಕ್ಷ ಆಗ್ಯದ. ಯಾರು ಮಾರ್ಕೋಬೇಡ್ರಿ. ಮಾರ್ಕೊಂಡ್ರೆ ನಿಮ್ಗೆ ನಾಳೆ 1 ಕೋಟಿ ರೂಪಾಯಿನೂ ಹಾಕದ್ ಸಿಗಂಗಿಲ್ಲ ನಿಮ್ಗೆ. ನಾಳೆ ಪಶ್ಚಾತ್ತಾಪ ಪಡ್ತೀರಿ ಯಾರು ಮಾರ್ಕೊಂಡು ಗಿರ್ಕೊಂಡ್ರಿ. ಮತ್ತೆ ನಮ್ಮಲ್ಲ ಅಲ್ಲಿ ಗುರುಬಾದ ಸೈಡ್ ಮಾಡ್ತಾರ, ಎಲ್ಲ ಬಾಡಿಗೆ ಕೊಟ್ಬಿಡ್ತಾರೆ ಭೂಮಿ ನೀರು ಬಂದ ಮೇಲೆ, ಅಥವಾ ಮಾರಾಟ ಮಾಡ್ಕೊಂಡ್ಬಿಡ್ತಾರೆ ಆ ಕಡೆ ಹೈದರಾಬಾದ್ ಕರ್ನಾಟಕದಾಗ. ನಮ್ಮ ಮುಂಬೈ ಕರ್ನಾಟಕ ಅಂತ ಇಲ್ಲ ಪದ್ಧತಿ. ಅದಕ್ಕೆ ನೀರು ಬಂದ್ಮ್ಯಾಗ ಅದಕ್ಕೆ ನಮ್ಮ ರುದ್ರಗುಡಿ ಎಲ್ಲ ಏನೇ ಅವ್ರು ಹೇಳೋದು ಬಿಟ್ರಿ. ಈಗ ನನ್ನ ಮುಂದೆ ಸ್ವಲ್ಪ ಯಾಕೋ ನಾಚ್ಕೊಂಡ್ರಿ, ಅಕ್ಕಗಳು ಭಾಳ ಮಂದಿ ಇದ್ರಲ್ಲ ಅಂತ ಹೇಳಿ. ನಾ ಬೀಗರು ಅದಾರ, ಬೀಗ್ತನ ಭಾಳ ಅದ. ಮತ್ತೆ ಹೇಳಿರಲ್ಲ ವಿಷಯ ನೀವು. ಮೊದಲು ನಮ್ಗೆ ಹೆಣ್ಣ ಕೊಡ್ತಿದ್ದಿಲ್ರಿ ಬಾಬಾನಗರ್ ಕತ್ತಿದ್ರು. ಏ ಹೋಗೋ ಮರ ಬಡ್ಡಿಗಳು ನಿಮ್ದ್ಯಾರು ಹೆಣ್ಣು ಕೊಡ್ಬೇಕು, ಹೋಗೋ ಮರ, ಕುಡಿಯಾಕ ನೀರಿಲ್ಲ, ಏನೋ ನಮ್ಮ ಅಕ್ಕನ ಕಳ್ಸಿ ಕುಡಿಯಾಕ ನೀರು ಬೋರಲ್ಲಿ ಹುಡ್ಕಾಡ್ಕೊಂಡು ನೀರ್ ತರ ಕಳ್ಸ್ಬೇಕನ್ನೋದು ಕೇಳ್ತಿರೋ ಅವ್ರಿಗೆ. ಕೇಳಿದ್ರಲ್ಲ, ಯಾಕೆ ಹೇಳಿಲ್ಲ ಮತ್ತೆ ಅದನ್ನು? ಅವ್ರದ್ದು ಹಂಗೆ ಇತ್ತು, ಕನ್ನಡ ಅವ್ರದ್ದು. ಕುಡಿಯಾಕ ನೀರು ಸಿಗ್ತಿದ್ರಲ್ಲ ನಮಗೆ, ನೀರಾವರಿಗೆ ಎಲ್ಲಿ ಬಂತು? ಮತ್ತೆ ಇಟ್ಟೆಲ್ಲ ಮಾಡಿ ಅಂದಾಗ ಸ್ವಲ್ಪ ನಮಗೂ ಇರ್ತೈತಲ್ಲ. ಇಟ್ಟೆಲ್ಲ ಮಾಡಿರಪ್ಪ, ಒಂದ್ ದಿವಸ ಎರಡು ದಿವಸ ಅಲ್ಲ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಾವಿರಾರು ವರ್ಷ ನಿಮ್ಮ ಮಕ್ಕಳ ಭವಿಷ್ಯತನ್ನು ನಿರ್ಮಾಣ ಮಾಡೋ ಕೆಲಸ ಮಾಡಿರಿ.
ಏ ಕೊಡು ನೀರು ಎಲ್ಲ ಕೇಳು.
ನಿಮ್ ಫೋಟೋ ಇಟ್ಟು ಪೂಜೆ ಮಾಡ್ತೀವ್ರಿ ಅಂತಾರೆ ಇವರೆಲ್ಲರೂ. ನಾನೇ ನನ್ನ ಫೋಟೋ ಇಟ್ಟು ಪೂಜೆ ಮಾಡಬೇಡ, ಒಂದು ಓಟ್ ಹಾಕ್ರಪ್ಪ ಸಾಕಂದ್ರು. ನಿಮ್ ಫೋಟೋ ಇಟ್ಟು ಪೂಜೆ ಮಾಡ್ತೀವ್ರಿ ಅಂತಾರೆ ಎಲ್ಲರೂ. ಓಟ್ ಹಾಕೋ ಟೈಮ್ನಾಗ ಅದು ದೇವ್ರಿಗೆ ಓಟ್ ಹಾಕಂಗಿಲ್ಲ ನಂಗಾಯ್ತರು. ನಾ ಏನ್ ದೇವ್ರಲ್ಲ, ಆಗಕ್ಕೂ ಹೋಗಂಗಿಲ್ಲ, ನಾ ಆಗೋದೂ ಇಲ್ಲ. ಆದ್ರೆ ಒಂದು ಹೇಳ್ತೀನಿ, ಮಾಡಿದ್ದನ್ನ ಉಪಕಾರವನ್ನ ಸ್ಮರಣೆ ಮಾಡ್ಬೇಕು. ಇದಕ್ಕೆ ಮ್ಯಾಲ ಲೆಕ್ಕ ಕೊಡ್ಬೇಕಾಗತ್ತಲ್ಲಿ. ಇಲ್ಲಿ ಲೆಕ್ಕ ಕೊಡ್ಲಿಕ್ಕೆ ಅಲ್ಲಿ ಲೆಕ್ಕ ಕೊಡಕ್ ಬರ್ತೈತೆ. ಅದಕ್ಕ ಪಾಪ ಪುಣ್ಯ ಅನ್ನೋದು ಒಂದು ಇರ್ತೈತಿ, ಅದನ್ನ ಹೆಚ್ಚಿಗೆ ಹೇಳಂಗಿಲ್ಲ. ಈಗ ನಾವು ಕೈಗಾರಿಕೆ ಸಚಿವನಾದ್ಮ್ಯಾಗೂ ಇಲ್ಲಿ ಎಲ್ಲಾ ಕಡೆನೂ ಕೂಡ ಎಲ್ಲಾ ಕಡೆ ಈ CSRನ ಶಾಲೆಗಳಿಗೆ ಒತ್ತು ಕೊಡತ್ತೀನಿ. ಶಾಲೆಗಳನ್ನು ಕೂಡ ಸುಧಾರಣೆ ಮಾಡೋಣ. ಮತ್ತೊಂದ್ ಸ್ವಲ್ಪ ಈಗೆಲ್ಲ ಮನೆ ತ್ರಾಸ ಆಯ್ತು. ಈ ನಮ್ ಜಾಕ್ವೆಲ್ ಏನೈತಲ್ಲ ಅಲ್ಲೆಲ್ಲ ಗದ್ದಲ ಮಾಡ್ತಾರ ಸ್ವಲ್ಪ.
ನಮ್ ಕುಡಿಯಾಕ ಸದಕ್ ನೀರು ಬಿಟ್ಟಿರ್ಲಿಲ್ಲ ಮೊನ್ನೆ. ಅದಕ್ಕೆ ಮುಂದೆ ಅದನ್ನು ಹೇಳ್ತೀನಿ. ಈಗ ಮೊನ್ನೆ ಹೇಳ್ಬಿಟ್ಟು ನಿರ್ಣಯ ಮಾಡೀನಿ, ಜಾಗನ ಹುಡ್ಕಾಡತ್ತೀನಿ. ಒಂದು TMC ನೀರನ್ನ ಮಳೆಗಾಲದಾಗ ನಮ್ದು ಏನು 6.3 TMC ಐತ್ಲಾ, 0.8 TMC ಅದು ಸಾವಳಿಗೆ ಹೋಗ್ತೈತಿ. 5.5 TMC ನಮ್ದು ಉಳಿತೈತಿ. ಏನ್ರಿ 5.5 TMC ನೀರ್ನಾಗ ಕನಿಷ್ಠ ಪಕ್ಷ 1ರಿಂದ 2 TMC ನಾವು ಒಂದು ದೊಡ್ಡ ಹೆಂಗೆ NTPCದಾಗ ಜಿಂದಲ್ಲ ಕೆರಿ ಮಾಡ್ಯಾರಲ್ಲ ಅಂತ 1 ಅಥವಾ 2 ಕೆರಿ ಮಾಡ್ಕೊಂಡು ಆ ನೀರನ್ನ ನಾವು ಮಳೆಗಾಲದಾಗ ನಮ್ ಕೋಟಾದಾಗ ಪುಕ್ಕಟ್ಟಿಲ್ಲ, ನಾವು ನಮ್ಮ ಹಕ್ಕೇನೈತಲ್ಲ ಆ 6.3 TMC ನಾವು ತಗೊಂಡು ಅದನ್ನ ನಾವು ಬರಗಾಲದಾಗ ಎಲ್ಲ ಕೆರೆ ತುಂಬಿಸುವಂತ ಉಪಯೋಗ ಮಾಡುವಂಥದ್ದು ಒಂದ್ 100 ಕೋಟಿ 200 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದನ್ನು ಕೂಡ ಮಾಡ್ಕೊಡ್ತೀನಿ.
ಹೇಳ್ರಿ, ಮತಕ್ಷೇತ್ರನಾಗ ಅದಾರ, ಮತಕ್ಷೇತ್ರನಾಗ ಅದಾರ.
ಇನ್ನ ಏನ್ ಬೇಕು ಹೇಳು?
ಆಯ್ತು ಆಯ್ತು, ಹಚ್ತೇನೆ ಹಚ್ತೇನೆ.
ಏ ಬಂದಾಗ ಸುಮ್ಕೊಡ್ರು. ಮೊನ್ನೆ ಇಟ್ಟು ಗದ್ದಲ ಮಾಡ್ಯಾರ, ಅದಕ್ಕೆ ಮುಂದಿನ ಸಲ ಗದ್ದಲ ಮಾಡಬಾರ್ದು. ಚಾವಿನೇ ನಮ್ ಕೈಗಿರ್ಬೇಕು. ಈಗ ಏನಾಗೈತೆ, ಅವ್ರ ಕೈಗೆ ಹೋಗಿ ಸಿಕ್ಕಿವು, ಅವ್ರಿಗೂ ರಗಡ ಉಪಕಾರ ಮಾಡೀನಿ ನಾನು. ಗಲಗಲಿ ಬ್ಯಾರೇಜಿನ ಹತ್ರ ಮಾಡ್ಕೊಟ್ಟಿನಿ. ಪ್ರತಿ ವರ್ಷ ಎಲ್ಲಾರು ಮಹಾರಾಷ್ಟ್ರಕ್ಕೆ ಹೋಗಿ ನೀರು ಕೇಳ್ತಿದ್ರು, ನೀರು ಎತ್ತಿ ವಾಪಸ್ ಹಾಕೋತಿದ್ರು ಗಲಗಲಿ ಬ್ಯಾರೇಜ್ನಾಗ. ಅದಕ್ಕೂ ನಾವು ಗೈರ್ ಕಾನೂನು ಪ್ರಕಾರ ಇರ್ಲಿಲ್ಲ ಅದನ್ನ, ಆದ್ರೂ ಕೂಡ ಬಿಟ್ಟಿವಿ. ನಮ್ಗೆ ಕುಡಿಯಾಕ ನೀರು ಕುಡಿಯಾಕ ಮನೆ ಅಡ್ತಡಿ ಮಾಡಿದ್ರಿ. ನನಗೆ ಬೈದ್ರು, ಹೋದ್ ಮೊನ್ನೆ ಸ್ಟ್ರೈಕ್ ಮಾಡಿ ನನಗೆ ಬೈಯೋದು ಗೀಯೋದು ಮಾಡಿದ್ರಲ್ಲ. ಅದಕ್ಕೆ ಯಾಕೂಬ ಮುಂದಿನ ಸಲ ಇನ್ನೊಂದು ವರ್ಷ 2 ವರ್ಷನಾಗ, 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಇನ್ನು 1 ವರ್ಷ 2 ವರ್ಷನಾಗ ಅವ್ರ ಮ್ಯಾಗ ಚಾವಿನೇ ಇಲ್ಲ, ಚಾವಿನೇ ನಮ್ ಕೈ. ನಮ್ದು 5.3 TMC ನಾವು ನೀರು ತಗೊಂಡ್ಬಿಡೋಣ, ಮಳೆಗಾಲದಾಗೆ ತಗೊಂಡು ಇಟ್ಕೊಳ್ಳೋಣ ಅಂತ ಬ್ಯಾಸ್ಗ್ಯಾಗ ನಾವು ಉಪಯೋಗಿಸೋಣ. ಆದ್ರೆ ಬ್ಯಾಸ್ಗ್ಯಾಗ ಒಂದೇ ಕಂಡೀಷನ್, ಕೆರೆ ತುಂಬುನು ಸುಮ್ಮ ಕುಡಿಯಾಕ ಕುಡಿಯಾಕದ ಹೆಚ್ಚಿನ ಅಂತರ್ಜಲ ಹೆಚ್ಚಿಗೆ ಆಕೈತಿ. ಇನ್ನೇನು ಡೈರೆಕ್ಟ್ ಇದು ಮಾಡುವಂಥದ್ದು ಬೇಡ, ಯಾಕಂದ್ರೆ ಅದು 1 TMC ಇರ್ತದ. ಮಳೆಗಾಲದಾಗ ನೀವು 3 TMC ಉಪಯೋಗಿಸ್ರಿ, 1ರಿಂದ 2 TMC ನಾವು ಬ್ಯಾಸ್ಗ್ಯಾಗ ಉಪಯೋಗಿಸುವಂಥದ್ದು. ಯಾಕಂದ್ರೆ 0.25 TMC ನಾವು ಅರ್ಧ TMC ನೀರು ಕೇಳ್ತೀವಿ ಬ್ಯಾಸ್ಗ್ಯಾಗ. ಅರ್ಧ TMC ಬರೀ ನಾವೇ ಒಂದು TMC ನೀರು ಇಟ್ಕೊಂಡ್ರೆ ನಮ್ಮನ್ನ ಯಾರು ಕೇಳೋರು? ನಾವು ಅಟ್ ಹಗರಿಲ್ಲ. ನಾವು ಆಮೇಲೆ ಜಿದ್ದಿಗೆ ಬಿದ್ದೀವಲ್ಲೋ ಬಿಡುದಿಲ್ಲ. ನೀವನ್ನ ಮೊನ್ನೆ ಗದ್ದಲ ಮಾಡಿ ಸ್ಟ್ರೈಕ್ ಮಾಡಿದ್ರಲ್ಲ, ನಾ ಹೇಳಿಬಿಟ್ಟಿನಿ, ಅವತ್ತ ಮರುದಿವ್ಸ ಹೇಳ್ಬಿಟ್ಟಿನಿ, ನಾ 1 TMC ನೀರು ನಾವೇ ಇಟ್ಕೋತೀನಿ, ಮಾಡ್ತೀನಿ, ನಿಮ್ಮದು ಉಸಾಬರಿನೇ ಬೇಡ ನಮಗೆ.
ಮತಕ್ಷೇತ್ರನಾಗ ಅದಾರ ರೀ, ಮತಕ್ಷೇತ್ರನಾಗ
ಯಾವಾಗಲೂ ನಾವು ಬದುಕಬೇಕು, ಮತ್ತೊಬ್ಬರು ಬದುಕಬೇಕು,
ಸಾಹೇಬ್ರು ಮತಕ್ಷೇತ್ರ ಭಾಷಣ ಮಾಡತ್ತಾರ, live ಇಟ್ಟೇನಿ ಹೇಳ್ರಿ.
ಇಲ್ಲಿಕಂದ್ರೆ ಉಪಯೋಗ ಆಗಂಗಿಲ್ಲ. ಅದಕ್ಕೆ ಇಷ್ಟು ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಏನು ಉಳಿದಿದ್ದು
ಇಲ್ರಿ, ಇಲ್ಲೇ ಇರ್ತಾರೇನ, ಇರ್ತಾರೆ, ಇಲ್ಲೇ ಇರ್ತಾರೆ ರೀ. ಮತ್ತೆ ನಾ ಭಾಷಣ ಮಾಡತ್ತಾರ, ಆಮೇಲೆ ಹಚ್ತೇನೆ.
ಬಿಡು, ಎಲ್ಲ ಎಲ್ಲ ಏನು ಎಲ್ಲ ಗುಡಿ ಗುಂಡಾರ ಕಟ್ಟಿದ್ದು, ರೋಡ್ ಮಾಡಿದ್ದು ಎಲ್ಲ ಹೇಳ್ತಾರೆ. ನೀರು ಬಂದ್ರೆ ಅದು ಆಟೋಮೆಟಿಕ್ ಎಲ್ಲ ಬರ್ತೈತೆ, ತಾವ ಗುಡಿ ಕಟ್ಕೋತಾರ ಅವ್ರು. ಈ ಕೆಳಗಿನ ಮಟ್ಟದಾಗ ಒಂದು ಮುಂದೊಂದು ಛತ್ ಹಾಕೊಡ್ರಿ ಅಂದಾರ. ಕೆಳಗಿನ ಮಟ್ಟದಾಗ ಮದುವೆ ಮದುವೆ ಮಾಡ್ಕೊ ಎಲ್ಲ ಗಂಡ್ರ ಎಲ್ಲರೂ ಕೂಡಿ ಇದಕ್ಕೆ ಹೋಗ್ಬೇಕಾಕೈತೆ ಅಂತೇಳಿ.
ಅದೇ ಭೋಸ್ಲೆ ವಸ್ತಿ ಬಾಂದಾರ, ಅದು ಭೋಸ್ಲೆ ಅಂತದ್ದು ಬಾಂದಾರ್ ನಿರ್ಮಾಣ 1 ಕೋಟಿ 10 ಲಕ್ಷ ಖರ್ಚು ಮಾಡಿದೀವಿ. ಬಾಕ್ರಾವಿ ಹಳ್ಳಕ್ಕೆ 1.5 ಕೋಟಿ ಖರ್ಚು ಮಾಡಿದೀವಿ. ತಳವಾರ ವಸ್ತಿ ಹತ್ತದ ಹಳ್ಳಕ್ಕೆ ಅಡ್ಡದಾಗ ಬಂದ್ರೆ 1 ಕೋಟಿ ಖರ್ಚು ಮಾಡೀವಿ. ದರಿದ್ರ ಹಳ್ಳಕ್ಕೆ ಬಂದಾರ ನಿರ್ಮಾಣದ 1 ಕೋಟಿ ಖರ್ಚು ಮಾಡೀವಿ. ಕನ್ನಂಬಾಡಿ ಎಲ್ಲಮ್ಮ ಹಳ್ಳಕ್ಕೆ ಅಡ್ಡಗೆ ಬಂದಾರ ನಿರ್ಮಾಣ ಸಲ ಕೆಬಿಜಿನಲ್ಲಿ 90 ಲಕ್ಷ ಖರ್ಚು ಮಾಡಿದೀವಿ. ಕನ್ನಂಬಾಡಿ ಹಳ್ಳಕ್ಕ ಆರ್ಚ್ ಬಂದಾರ ನಿರ್ಮಾಣ ಸಲ ಕೆಬಿಜಿನಲ್ಲಿ 90 ಲಕ್ಷ ಖರ್ಚು ಮಾಡಿದೀವಿ. ಕನ್ನಂಬಾಡಿ ಜಿನುಗು ಕೆರೆ ಸೈಟ್ ನಂಬರ್ 2 ಅಲ್ಲಿ 1 ಕೋಟಿ 20 ಲಕ್ಷ ಖರ್ಚು ಮಾಡಿದೀವಿ. ಇನ್ನೊಂದು ದೊಡ್ಡ ಯೋಜನೆ ಮಾಡಕತ್ತೀವಿ, ಈಗ ಹೇಳಂಗಿಲ್ಲ, ಸ್ವಲ್ಪ ದಿವಸ ಭಾಳ ಎಲ್ಲ ಒಮ್ಮೆ ಆಕತಿ. ಅದಕ್ಕೆ ಅದನ್ನು ಒಂದ್ಸಲ ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೊಂದು ಯೋಜನೆ ಒಮ್ಮೆ ನಿಮ್ಗೆ ಭಾಳ ಆಗ್ಬಿಡ್ತೈತಿ, ಇನ್ನೊಂದೇ ಬಾಡಿಗಿಲ್ಲ ಅಮ್ಮ ಯಾವುದು ಅವತ್ತು ಉತ್ತರ ರಸ್ತೆನೂ ಕೂಡ ಅವತ್ತು ನಿಮ್ಗೆಲ್ಲ ಇದು ಆಗುತ್ತೆ. ಅದನ್ನು ಕೂಡ ನಾನು ಏನು ಹೇಳಿದ್ದೀನಿ ಅಂದ್ರೆ, ಈಗ ಗಡ್ಕರಿ ಅವ್ರಿಗೆ ಒಂದು ನೆನಪು ಮಾಡಿದ್ದೀನಿ, ಪೂರ್ತಿ ಒಯ್ದು ಕರಾರ್ತನ ಮುಟ್ಟಿಸ್ಬೇಕಂತ ಹೇಳಿ. 4 ಲೇನ್ ಮಾಡಕ್ಕೆ ಈಗ 25,000 ಕಿಲೋಮೀಟರ್ ಏನೋ 4 ಲೇನ್ ಮಾಡಕ್ಕೆ ಇದು ಮಾಡಿದಾರ. ಅದನ್ನ ಲೆಟರ್ಸ್ ಕೂಡ ಮೊನ್ನೆ ಪಟ್ಲ್ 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 ಬಂದಿದಾರ. ಒಂದು ಬಿಜಾಪುರದಿಂದ ಹುಬ್ಳಿ 4 ಲೇನ್ ಆಗಬೇಕು, ಒಂದು ಬಿಜಾಪುರದಿಂದ ಬೆಳಗಾವ್ 4 ಲೇನ್ ಆಗಬೇಕು. ಇವತ್ತು ಬಿಜಾಪುರದಿಂದ ಕನ್ನಮಡಿ, ಕನ್ನಮಡಿದಿಂದ ಜತ್, ಜತ್ದಿಂದ ಕರಾಡ್ವರೆಗೆ ಅದು ಒಂದು 4 ಲೇನ್ ಆಯ್ತಂದ್ರೆ ನಮಗೆ ಬಹಳ ಅನುಕೂಲ ಆಕೈತೆ ಅನ್ನೋ ಮಾತನ್ನ ಹೇಳಿ ನಮ್ಮ ರುದ್ರಗೌಡರು ಹೇಳಿ, ಪ್ರತಿಯೊಂದು ಊರಿಗೆ ಒಂದೊಂದು ಬೇಡ, ಇಲ್ಲಿ ಸೆಂಟರ್ದಾಗ ಒಂದು ದೊಡ್ಡದು ಮಾಡ್ಬಿಡು. ಬಿಜ್ರಿಗೀಗ ಬಾಬಾನಗರಕ್ಕೆ ಎಲ್ಲ ಎಲ್ಲ ಈ ಹಳ್ಳಿಗಳು ಸುತ್ತಮುತ್ತ ಏನದವಲ್ಲ ಅಲ್ಲಿ ಒಂದು 10,000 ಟನ್ ಮಾಡಿಸ್ಕೊಡು. ಒಂದು ನಿಮ್ಮ ಏನು ದ್ರಾಕ್ಷಿ ಸಲ ಕೋಲ್ಡ್ ಸ್ಟೋರೇಜ್ ಬೇಕಂತಾರಲ್ಲ, ಆ ಕೋಲ್ಡ್ ಸ್ಟೋರೇಜ್ನು ಕೂಡ ನಾ ಮಾಡಿಸ್ಕೊಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ಇವತ್ತು ಈ ಬಂದು ಈ ಒಂದು ಸ್ಟೇಷನ್ ಉದ್ಘಾಟನೆ, ಬಹಳ ಮಹತ್ವದ ಸ್ಟೇಷನ್ ಇದು. ಸುಮಾರು 20 ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಇದಕ್ಕೆ ಒಂದೇ ವರ್ಷನಾಗ ಪಾಪ ಕಾಂಟ್ರಾಕ್ಟರ್ ಯಾರು ಬೆಳ್ಳುಂಡಿಗೆ. ಮತ್ತೆ ಇದಕ್ಕೆ ಬಹಳಷ್ಟು ನನಗ ಶಕ್ತಿಯಾಗಿ ನಾವು ಒಬ್ಬನೇ ಸಾಧನೆ ಮಾಡಕ ನನ್ನ ಶಕ್ತಿಯಾಗಿ ಇವತ್ತು ದಿವಸ ಗೋಟ್ಯಾಳ ಅವರು ಮತ್ತೆ ಎಲ್ಲಾ ಪವರ್ ಅವರು ನಮ್ಮ ಅವರು ಎಲ್ಲರೂ ಕೂಡ ಇವತ್ತು ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿ ನನಗೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ಬಾ ನಾಳೆ ಮೇಗ್ ರಿಟೈರ್ ಹಾಕಾರ ಅವರು ಗೋಟ್ಯಾಳವ್ರು, ಇನ್ನೊಂದು ತಿಂಗಳು ಅಟ್ಟ ಅವರು ಒಮ್ಮೆ ಕರೆದು ಸನ್ಮಾನ ಮಾಡ್ರಿ ನೀವು ಗೋಟ್ಯಾಳ ಸಾಹೇಬ್ರು, ಬಾ ಕೆಲಸ ಮಾಡ್ಯಾರ ಅಂತ ಹೇಳಿ ಬಾ ಕೊಡ್ತಾರಪ್ಪ, ಈ ಪೋಸ್ಟ್ ಕೊಡ್ತಾರ, ಒಮ್ಮೆ ಆಗಂಗಿಲ್ಲ. ನಿಂದ್ರು ಈಗ ಕರ್ದಾರ ತುಂಬಿಕೊಳ್ತನಾರೇ ಪರ್ಮಿಷನ್ ಬೇಕಾ ಬೇಡ? ಅದಕ್ಕೀಗ ಇಟ್ಟಂಗಿ ಏನ್ ಕೊಟ್ಟಿದ್ರೆ ಅಲ್ಲಿ ಟ್ರಾನ್ಸ್ಫರ್ ಮಾಡೋಣ ಅಂತ ಹೇಳಿದ್ರೆ, ಇಟ್ಟಂಗಿ ಹೇಳ್ದಲ್ಲ, ಇಟ್ಟಂಗಿ ಹೇಳಿದ್ರೆ ಕಡೆ ಬರ್ತೀನಿ ಅಂತ ಹೇಳ್ದ. ಅದಕ್ಕೆ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿ ಇವತ್ತು ದರಿದೇವ್ರನ್ನ ನೆನೆಸ್ಕೊಂಡು ಹೋಗುವಂತ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ದರಿದೇವರು ಇವತ್ತು ದಿವಸ ನಮ್ಮೆಲ್ಲರಿಗೂ ಕೂಡ ಆರೋಗ್ಯ, ಆಯುಷ್ಯ, ಸಮೃದ್ಧಿಯನ್ನು ಕೊಟ್ಟು ಮಾಡಲಿ. ರೈತರಿಗೆ ಒಳ್ಳೆ ಮಳಿ ಬೆಳೆ, ಬೇರೆ ರೈತರು ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆ ಕೊಟ್ಟು ನಮ್ಮೆಲ್ಲರನ್ನ ದರಿದೇವರು ರಕ್ಷಣೆ ಮಾಡ್ಲಿ ಅಂತೇಳಿ ದರಿದೇವರಲ್ಲಿ ಪ್ರಾರ್ಥನೆ ಮಾಡಿ, ನೀವು ಕೂಡ ಒಂದ್ ಸ್ವಲ್ಪ ಬದಲಾವಣೆ ಆಗ್ರಿ ಅಂತೇಳಿ. ಯಾಕಂದ್ರೆ ಮುಂದಿನ ಸಲ ನಮಗೂ ಅನಿಸ್ತದೆ, ಇಟ್ಟೆಲ್ಲ ಮಾಡಿಕೊಟ್ಟಿವಿ ಅಂದ್ಮೇಲೆ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ಜೀವನನ ಉದ್ಧಾರ ಮಾಡಿದ್ರು ಕೂಡ ನಾವು ಒಂದು ಓಟ್ ಹಾಕಂಗಿಲ್ಲ ಅಂದ್ರ ಸ್ವಲ್ಪ ಯಾಕೋ ಮನುಷ್ಯಗೆ ನೋವು ಆಕೈತಿ. ದಯವಿಟ್ಟು ಅದು ನಿಮ್ಮ ಪ್ರಜಾಪ್ರಭುತ್ವ, ನಿಮ್ಮ ಹಕ್ಕದು. ಆದ್ರೂ ಕೂಡ ನಾನು ವಿನಂತಿ ಮಾಡ್ಕೊಂಡು ಕೈ ಜೋಡಿಸಿ ಕೇಳ್ತೀನಿ, ಮಾಡಿದ್ದನ್ನ ಉಪಕಾರ ಮಾಡಿ. ಈ ಜಾತಿ ಉಪಜಾತಿ ದೂರ ಹೋಗಂಗಿಲ್ಲ, ಹೊಟ್ಟೆ ತುಂಬ್ತದ ಅನ್ನೋದು. ನಾವ್ ಯಾವ ರುದ್ರಗೌಡ ಹೇಳಿದಿಲ್ಲ, ಈಗ ಏನಾಯ್ತು ಸಿದ್ಕೊಂಡು ಹೇಳ್ದಂಗ, ನಾವ್ ಯಾವ ಜಾತಿ? ನೀರಿನ ಜಾತಿಯವರು, ರೈತರ ಜಾತಿಯವ್ರು ನಾವು. ಇವನೇನ್ರಿ 12 ಮಿನಿಟ್. ನಾವ್ ಯಾವ ಜಾತಿಯವರು? ರೈತರ ಜಾತಿಯವ್ರು, ನೀರಿನ ಜಾತಿಯವ್ರು. ನಮ್ಮ ಮಕ್ಕಳ ಅಭಿವೃದ್ಧಿ ಆಗ್ಬೇಕು, ಕೃಷಿಗೆ, ವಿದ್ಯುತ್ ಶಕ್ತಿಗೆ ಮತ್ತು ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡ್ತೀನಿ. ಎಲ್ಲಾ ಕಡೆ ಈ ಇಂಡಸ್ಟ್ರಿ CS ಒಳ್ಳೆ ಶಾಲೆಗಳನ್ನ ಕಟ್ಟಿ ನಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ಉತ್ತಮ ಭವಿಷ್ಯತ್ ನಿರ್ಮಾಣ ಕೆಲಸ ಮಾಡ್ತಾ ಇದೀವಿ ಅನ್ನೋ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ. ಎಲ್ಲರಿಗೂ ನಮಸ್ಕಾರಗಳು.
ಸಾರ್.